ಒಂದು ವಿಷಯನ ಹೇಳಕ್ಕೆ ಇಷ್ಟಪಡ್ತೀನಿ ಏನು ನನ್ನ ಸಂಸದರಾದ ಸುಧಾಕರ್ ಅವರು ನನ್ನ ವಿರುದ್ಧ ಬೇರೆ ಬೇರೆ ಪರ್ಸನಲ್ ಆಗಿ ಏನೇನು ಟಾರ್ಗೆಟ್ ಮಾಡ್ತಿದ್ರು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷಗಳಿಂದ ನಾನು ಜೀರ್ಣ ಮಾಡ್ಕೊಂಡೇ ಬಂದೆ ಇವತ್ತು ಇದಕ್ಕೊಂದು ಫುಲ್ ಸ್ಟಾಪ್ ಇಡಬೇಕು ಅಂತ ಮತ್ತೆ ಇವತ್ತಿಂದ ನನ್ನ ಕಾರ್ಯಾಚರಣೆ ಬೇರೆ ಮಾಡ್ಕೊಬೇಕು ಅಂತ ಮನಸಲ್ಲಿ ನಿರ್ಧಾರ ಮಾಡಿದ್ದೀನಿ ಅದರಂತೆ ನಡೀತೀನಿ ಏನು ನನಗೆ ಇದುವರೆಗೂ ತೊಂದರೆ ಕೊಟ್ಕೊಂಡು ಬಂದ್ರು ಎರಡು ಸಾವಿರದ ಏಳರಲ್ಲಿ ನಾನು ಮತ್ತೆ ಸುಧಾಕರ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿದ್ವಿ ಇದೇ ಸುಧಾಕರ್ ಅವರು ಎರಡು ಸಾವಿರದ ಏಳು ಎಂಟರಲ್ಲಿ ಸುಧಾಕರ್ ಅವರು ಕೆ ಪಿ ಸಿ ಸಿ ಪ್ರೆಸಿಡೆಂಟ್ಗೆ ಸೆಕ್ರೆಟರಿ ಆಗಿದ್ರು ಅವರು ನಾನು ಮತ್ತೆ ಅವರು ಅವ್ರ ಮನೆಯವ್ರಿಗೋಸ್ಕರ ನಾವು ನಮ್ಮ ತಾಯಿಯವ್ರಿಗೋಸ್ಕರ ಪಕ್ಷದ ಟಿಕೆಟ್ಗೋಸ್ಕರ ಪ್ರಯತ್ನ ಪಟ್ಟಿದ್ದು ನಿಜ ಆವತ್ತು ನಾನು ಪ್ರಯತ್ನ ಪಟ್ಟು ನಾನು ಟಿಕೆಟ್ ತಗೊಂಡ್ಬಂದೆ ನನ್ನ ತಾಯಿಯವ್ರಿಗೆ ಜಡ್ ಪಿ ಕ್ಷೇತ್ರಕ್ಕೆ ಆದರೆ ಈ ಮನುಷ್ಯ ನಮ್ಮ ತಾಯಿ ಇವತ್ತು ಮಗ ಅಂತ ಹೇಳ್ತಾರೆ ಅವ್ರನ್ನ ಆದರೆ ಈ ಮನುಷ್ಯ ತನ್ನ ತಾಯಿಯನ್ನೇ ಸೋಲಿಸ್ಬೇಕು ಅಂತೇಳಿ ನನ್ನ ತಾಯಿಯನ್ನು ಅವತ್ತು ರೆಬೆಲ್ ಹಾಕಿ ಏನಕ್ಕೆ ಅವತ್ತಿಂದನೇ ನಮಗೆ ಈ ರೀತಿಯ ಜಿದ್ದು ನಮ್ಮ ಮೇಲೆ ಹೊಟ್ಟೆ ಉರಿ ಆವತ್ತು ನಮ್ಮನ್ನು ಸೋಲ್ಸೋ ಕೆಲಸ ಆಯ್ತು ಆದರೂ ನಾವು ನಿಮ್ಮನ್ನ ಬಿಟ್ವಾ ಎರಡು ಸಾವಿರದ ಹದಿಮೂರರಲ್ಲಿ ಎಲೆಕ್ಷನಲ್ಲಿ ನೀವು ಯಾವ ದೇವ್ರ ಮುಂದೆ ಬೇಕಾದ್ರೂ ಬಂದು ಪ್ರಮಾಣ ಮಾಡಿ ನಾನು ಅಕಸ್ಮಾತ್ ಕೆಲಸ ಮಾಡದೇ ಇರ್ಬೋದು ನೀವು ಇದ್ದಾಗ ಆದರೆ ನಿಮಗೆ ತೊಂದರೆ ಕೊಡುವಂತಹ ಕಚ್ಚಡ ಕೆಲಸ ನಾನು ಮಾಡಿಲ್ಲ ಎರಡ್ ಸಾವಿರದ ಹದಿನೆಂಟರಲ್ಲಿ ನೀವು ಬೇರೆ ಪಕ್ಷದಲ್ಲಿದ್ರಿ ನಾನು ಬಿ ಜೆ ಪಿ ಪಕ್ಷದಲ್ಲಿದ್ದೆ ನನ್ನ ಡಾಕ್ಟರ್ ಮಂಜುನಾಥ್ ಅವರಿಗೆ ನನ್ನ ಕೈಯಲ್ಲಾಗಿದ್ದು ನಾನು ಕೆಲಸ ಮಾಡಿದ್ವಿ ಸೋತ್ವೋ ಬಿಟ್ವೋ ನನ್ನ ಪಕ್ಷಕ್ಕೆ ನಾನು ಕರೆಕ್ಟಾಗಿ ಕೆಲಸ ಮಾಡಿದೆ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ತಾವು ಬಂದ್ರಿ ನನ್ನ ಪಕ್ಷಕ್ಕೆ ಬಂದ್ರಿ ನೀವು ನನಗೆ ಕಳಿಸಿರೋ ಮೆಸೇಜಸ್ಸು ನಾನು ನೀನು ನಾನು ನೀವು ಮಾಡಿರುವಂತಹ ಕೆಲಸ ನನ್ನ ತನು ಮನ ದನಗಳನ್ನೆಲ್ಲ ಅರ್ಪಿಸ್ಕೊಂಡಿದ್ದೀನಿ ನನ್ನ ನಮ್ಮ ಹೋಬಳಿಗೆ ಇನ್ಚಾರ್ಜ್ ಮಾಡಾಕಿದ್ರು ನಮಗೆ ನನ್ನ ಜೊತೆ ಬೆಳ್ಳಿ ಪ್ರಕಾಶ್ ಅವರು ಕೆಲಸ ಮಾಡಿದ್ರು ನನ್ನ ಅಣ್ಣ ಸಿ ಟಿ ರವಿ ಅವರು ನಮ್ಮ ಕ್ಷೇತ್ರದ ಉಸ್ತುವಾರಿಗಳಾಗಿದ್ದರು ಅವ್ರನ್ನ ಕೇಳಿ ನೋಡಿ ತನು ಮನ ದನಗಳನ್ನು ನನ್ನ ಸಮಯನ ಕೊಟ್ಟು ಅಷ್ಟೊಂದು ಕೆಲಸ ಮಾಡಿ ಇಡೀ ಹೋಬಳಿಯಲ್ಲಿ ಯಾವತ್ತು ಯಾರಿಗೂ ಬರ್ದಿರೋ ಅಷ್ಟು ಲೀಡ್ ಕೊಡೋದಕ್ಕೆ ನನ್ನದು ಒಂದು ಪಾಲಿದೆ ರೀ ನಾನು ಯಾವತ್ತು ಕೆ ಕೆಟ್ಟು ಕೆಲಸ ಮಾಡಿದ್ದೀನಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೀವು ನಾ ನನಗೆ ಕೊಡಬಾರ್ದು ಕೆಲಸ ಕೊಟ್ಟು ಕೊಡಬಾರ್ದು ಕೆಲಸ ಕೊಟ್ಟು ಮಾಡಿದಾಗ ನಾನು ಯಾವ ದೇವ್ರ ಮುಂದೆ ಬೇಕಾದರೂ ಬಂದು ಪ್ರಮಾಣ ಮಾಡ್ತೀನಿ ನನ್ನ ಪಕ್ಷದ ವಿರುದ್ಧ ನಾನು ಅವತ್ತೂ ಸಹ ಕೆಲಸ ಮಾಡಿಲ್ಲ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಎಲೆಕ್ಷನ್ ನೀವು ಎಂ ಪಿ ಟಿಕೆಟ್ ಕೇಳಿದಾಗ ಹೌದು ಆಂತರಿಕ ಪ್ರಜಾಪ್ರಭುತ್ವ ಇತ್ತು ನಾವು ವಿಶ್ವನಾಥ್ ಅಣ್ಣ ಮಗನ್ ಅಲೋಕ್ ವಿಶ್ವನಾಥ್ ಅವ್ರಿಗೆ ಟಿಕೆಟ್ ಕೇಳಿದ ನಿಜ ಅವ್ರ ಜೊತೆ ನಾನು ಪ್ರಯತ್ನಪಟ್ಟಿದ್ದು ನಿಜ ಅದನ್ನ ತಪ್ಪು ಅಂತ ನೀವು ಹೆಂಗೆ ಹೇಳಕ್ಕಾಗುತ್ತೆ ಆಂತರಿಕ ಪ್ರಜಾಪ್ರಭುತ್ವ ಆದ್ರೆ ಟಿಕೆಟ್ ಯಾವಾಗ ಅವ್ರಿಗೆ ಸಿಕ್ಕಿಲ್ಲ ನಿಮಗೆ ಸಿಕ್ತು ನಿಮಗೆ ಕೆಲಸ ಮಾಡಿದಿನ ಹೇಳುವ ನಿಮ್ಮ ಆತ್ಮಸಾಕ್ಷಿಯಾಗೆ ನಿಮ್ಮ ಮನೆ ಮೇಲೆ ದೇವ್ರ ಮೇಲೆ ಆಣೆ ಮಾಡ್ಕೊಂಡು ನೀವ್ ಹೇಳಿ ನಿಮಗೆ ಕೆಲಸ ಮಾಡಿದೀನೋ ಇಲ್ವೋ ಅಂತ ನಾನು ರಾಜಕೀಯ ಬಿಡ್ತೀನಿ ರೀ ನೀವೇನಾದ್ರೂ ಆಣೆ ಮಾಡಿಬಿಟ್ಟು ಹೇಳ್ಬಿಟ್ರೆ ಆ ದೇವ್ರ ನೋಡ್ಕೊಂತ ನಿನ್ ಮೇಲೆ ನಾನು ರಾಜಕೀಯಕ್ಕೆ ಬಂದಿದ್ದೆ ನಿನ್ನಿಂದ ಅಣ್ಣ ನೀನು ಕೊಡ್ತಾ ಇರೋ ಕಿರುಕುಳ ತಡ್ಕೊಳಕ್ ಆಗಿರೋ ನನಗೊಂದು ಶೆಲ್ಟರ್ ಬೇಕಿತ್ತು ನಾ ಅದಕ್ಕೋಸ್ಕರ ರಾಜಕೀಯಕ್ಕೆ ಬಂದೆ ಇವತ್ತು ನಿನ್ನ ಬಲೆ ನೀನು ಅಳ್ಕೊಂಡಿದ್ಯಾ ಇವತ್ತು ಹೇಳ್ತಾ ಇದ್ದೀನಿ ನಿನ್ನ ವಿರುದ್ಧ ನಾನು ನೈತಿಕವಾಗಿ ಕೆಲಸ ಮಾಡ್ತೀನಿ ನಿನ್ನ ಮೇಲೆ ನಿನ್ನ ನನ್ನ ಪಕ್ಷದ ವಿರುದ್ಧ ನಾನು ಕೆಲಸ ಮಾಡಲ್ಲ ಆದರೆ ನೀನು ಮಾಡಿರೋ ಅನಾಚಾರಗಳೆಲ್ಲಾನು ನಿನ್ಗೆ ನನಗೆ ಗೊತ್ತಿದೆ ಅಂತ ನಿನಗೆ ಹೇಳಿದ್ದೀನಿ ಪ್ರತಿಯೊಂದು ಅನಾಚಾರನ ನಾನು ನಿನ್ನ ಬಯಲಗಿಡ್ತೀನಿ ಕೋವಿಡ್ ಟೈಮಲ್ಲಿ ನೀನು ಮಾಡಿರೋ ಅಂತಹ ಯಾರು ಕೋವಿಡ್ ಇವಾಗ ವರದಿ ಇದು ಮಾಡ್ತಿರೋದು ಯಾರು ಸರ್ ಅವ್ರ ಜಡ್ಜ್ ಮೈಕಲ್ ಡಿ ಕುನ್ನಾ ಅವರಿಗೆ ಈ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ ನೋಡಿ ಅವರು ಲಾಕ್ ಡೌನ್ ಟೈಮ್ ಅಲ್ಲಿ ಹೆಣಗಳು ಬಿದ್ದು ಸಾಯ್ತಾ ಇರುವಂತಹ ಟೈಮ್ನಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಫೈನಾನ್ಸ್ ಗಳಿಗೆ ಕಳಿಸಿ ಅದರಿಂದ ಕ್ಯಾಶ್ ಮಾಡಿಕೊಂಡಿರುವಂತಹ ನನ್ನ ಹತ್ರ ದಾಖಲೆಗಳಿದೆ ಒರಿಜಿನಲ್ ದಾಖಲೆಗಳಿದೆ ಘನತ ನ್ಯಾಯಮೂರ್ತಿಗಳಾದ ಮೈಕಲ್ ಡಿ ಕುನ್ನಾ ಅವರೇ ನಿಮ್ಮ ಹತ್ರ ನಾನು ಮನವಿ ಮಾಡ್ತಾ ಇದ್ದೀನಿ ನೀವು ಯಾವತ್ತು ಅಪಾಯಿಂಟ್ಮೆಂಟ್ ಕೊಟ್ಟರೆ ಅವತ್ತು ನಾನು ಬರ್ತೀನಿ ಇದು ಒಂದೇ ಒಂದು ಇನ್ನೂ ಸ್ಟಾರ್ಟಿಂಗ್ ನಿನ್ಗಿನ್ನ ಸುಧಾಕರ್ ನಿನ್ಗಿನ್ನ ಇವಾಗಿ ಸ್ಟಾರ್ಟ್ ನೂರಿದೆ ಅಂತ ನಿನಗೆ ಹೇಳಿದ್ದೀನಿ ನಿನಗೆ ಮೆಸೇಜ್ ಮಾಡಿದ್ದೀನಿ ನಾನು ನಿಮ್ಗೆಲ್ಲ ಬೇಕಾದ್ರೆ ಈಗ ತೋರಿಸ್ತೀನಿ ಭ್ರಷ್ಟಾಚಾರ ಮಾಡಬೇಡ ನಿನ್ನ ತಂದೆ ತಾಯಿಗೆ ಗೌರವ ತರುವಂಥ ಕೆಲಸ ಮಾಡುವಂತ ನಾನು ಮೆಸೇಜ್ ಮಾಡಿದ್ದೀನಿ ನನಗೆ ರಿಪ್ಲೈ ಮಾಡಿರೋದಿದೆ ತೋರಿಸ್ತೀನಿ ಇವತ್ತು ಅಷ್ಟು ಆತ್ಮಸಾಕ್ಷಿಯಾಗಿ ನಾನು ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ ನನ್ನ ದೇಶ ನನ್ನ ಚಿಕ್ಕಬಳ್ಳಾಪುರ ಅಂದ್ರೆ ನನ್ನ